ಭಟ್ರು ಎಣ್ಣೆ ಸಾಂಗ್ ಬರಿಬೇಕಾದ್ರೆ ಅಥವಾ ಹಾಡುಗಳು ಬರಿಬೇಕಾದ್ರೆ ಎಣ್ಣೆ ಹೊಡೆದ್ಬಿಟ್ಟು ಬರೀತಾರ ಅಂತ.
ಆ ಮೂಮೆಂಟಲ್ಲಿ ಅದು ಏನೇನೋ ಕನೆಕ್ಟ್ ಆಗುತ್ತೆ. ಬಟ್ ತುಂಬ ಜನ ಕುಡುಕರು ಪರಿಚಯ ನನಗೆ, ತುಂಬ ಭಕ್ತಿಯಿಂದ ಕುಡಿಯೋರು ಇದ್ದಾರೆ, ನಾನು ನೋಡಿದ್ದೀನಿ.
ಭಕ್ತಿಯಿಂದ ಕುಡಿತಾರ ಸರ್.
ಸ್ನೇಹಿತರಿದ್ದಾರೆ.
Sudeep ಸರ್ ಈ ಸಾಂಗ್ ನೋಡಿ ಏನಂದಿದ್ರು, ಮತ್ತೆ ನಿಮ್ಮ ವೈಫ್?
ಯಥಾ ಪ್ರಕಾರ ಉಗಿದಿರ್ತಾಳೆ. ನೀವು mungaru male ಗೆ ಉಗಿದಿದ್ಲು ಅವಳು.
ಹೌದಾ?
ಅವಳು ಉಗಿದ್ರೆ ನಂಗೆ ಬಲೇ ಖುಷಿ. ನಾನು ಹಾಡಿದ್ರಂತೂ ಅದನ್ನ ಪ್ಲೇ ಮಾಡಿರೋ ರೇಡಿಯೋ ಚಾನೆಲ್ ಎಲ್ಲ ಬಂದಾಗ್ಬಿಡ್ತವೆ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಹಾಡುಗಳ ಬಗ್ಗೆ ಮಾತಾಡ್ತಾ ಕೆಲವು ಹಾಡು ಹುಟ್ಟಿನ ಹಿಂದಿನ ಕ್ಷೇತ್ರ ಪುರಾಣ, ಸ್ಥಳ ಪುರಾಣ ಅಂತ ಇರುತ್ತಲ್ಲ ಸರ್, ಅದ್ರ ಬಗ್ಗೆ ಮಾತಾಡೋಣ. ಈ ಡಾರ್ಲಿಂಗ್ ಅಂತ ಒಂದು ಸಾಂಗು ತುಂಬ ಫೇಮಸ್ಸು, Darshan.
ಡಾರ್ಲಿಂಗ್
ಡಾರ್ಲಿಂಗ್
ಕಾತಲ್ ಕಟ್ಟು ಕಾ ಕಾ ಕೇಳಿ ಕಾ,
ಕಕ್ಕ,
ಕಾತಲ್ಗಟ್ಟು ಕಾಕ ಕಿಳಿ ಕಾಕ ಗುಣಿಸಿಕೆ ಗುಣಸಿಂದಿರ್ಗಕ್ಕೆ.
ಆ ಹಾಡು ಹುಟ್ಟಿದಲ್ಲಿ ಹೇಗೆ?
ಅದು ಬೆಂಗಳೂರು ನನ್ನ ಹಳೆ ಆಫೀಸಲ್ಲಿ AP Arjun thanks ಹೇಳ್ಬೇಕು ಅದನ್ನ ತಗೊಂಡಿದ್ದಕ್ಕೆ.
ಹಾಂ ಹ್ಞೂ
ನಾನು ಅವಾಗ ಯಾವುದೋ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನಲ್ಲಿದ್ದೆ. ರಾತ್ರಿ ಹರಿಕೃಷ್ಣ ಫೋನ್ ಮಾಡಿದ್ರು, AP ಸಿಕ್ಕು ಮಾತಾಡಬೇಕು ಅಂತ, ಪ್ಲ್ಯಾನಿಂಗ್ ನಡೀತಾನೆ ಇದೆ ಅಂತ. ನಾನು AP phone ಮಾಡಿದೆ, ಏನು ವಿಷಯ ಅಂತ. ಸಾರ್ ಫೋನ್ ತೆಗೀರಿ ಫಸ್ಟು ಹಂಗೆ ಹಿಂಗೆ ಅಂತ ಬೈದ ಒಂದಿಷ್ಟು ಗೆಳೆಯ.
ಹ್ಞೂ
ಅಲ್ಲಿಂದ ನನ್ನ ಟೇಬಲ್ ಮೇಲೆ ಇತ್ತದು ಹಸೂರು ಕಲರ್ ಗೌರ್ಮೆಂಟು ಕಾಗದ ಬರುತ್ತಲ್ಲ A6 ಶೀಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಗಿನ ಕಾಲದ ಮೇಷ್ಟ್ರುಗಳು ಯಾರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಇಲ್ಲ ಅದು, ಕ ತಲಗಟ್ಟು ಈ ಥರದ್ದೆಲ್ಲ ಮಾತಾಡಲ್ಲ.
ಹ್ಞೂ
ಇಲ್ಲಿದು ಅದು ಏನಂತ ತಿಳ್ಕೊಬೇಕದು, ತೊಗೊಂಬಂದ್ರೆ ಒಂದು ಪ್ರಿಂಟು ಅಂತ ಹೇಳಿದೆ. ನಾನು ತಂದು ಇಟ್ಟಿದ್ರು. ಓದಿ
ಅದನ್ನೇ ಬರೆದ್ಬಿಟ್ರ ಸಾಂಗು.
ಅದು ಹರಿಗೆ ಹೇಳಿದೆ, ಇದು ನಮ್ಗೆ ಹೇಳೋದಲ್ವ ನೀವು ಅಂತ ಶುರು ಹಚ್ಕೊಂಡು ಒಂದು 11 ಗಂಟೆಗೆ ಫೋನನ್ನು ಸ್ವಲ್ಪ ಮಾಡಿದರು. ಬೆಳಗ್ಗೆ 6ನೇ ಕ್ಲಾಸು ಸೈಕಲ್ ಶಾಪು
ಸೈಕಲ್ ಸಾಪು ಹಿಂದುಗಡೆ.
ಮೂರನೇ ಕ್ರಾಸು ನನ್ನ ಮನೆ,
ಬಾಳೆಗೊನೆ ತೂಗ್ತಿದೆ ಅಂತೆಲ್ಲ. ಇಲ್ಲೊಂದು ವಿದ್ಯಾಪೀಠ ಸರ್ಕಲಲ್ಲಿ ಬಾಳೆ ಯಾವಾಗಲೂ ಆ ಮನೆ ಮುಂದೆ ಒಂದು ಬಾಳೆ ಗಿಡ ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ಅದು ನೋಡಿ ಚರಣ ಶುರು ಆಯಿತು. ಹಂಗೆ
ಗಾರ್ಡನ್ ಅಲ್ಲಿ ತೂಗುತ್ತಿದೆ
ಈ
ಯಾಲಕ್ಕಿ ಬಾಳೆಗೊನೆ.
ಊರು ಹಳ್ಳಿ ಕಡೆ ಕರೆಂಟ್ ಹೋಗೋದು ಅದು ಇದು ಎಲ್ಲ ಇಟ್ಕೊಂಡು ಏನೋ ಮಾಡಿದ್ವಿ.
ಹ್ಮ್ ಹ್ಮ್
ಅದು ಆ ಮೇಷ್ಟ್ರುಗಳು ಮಕ್ಕಳಿಗೆ ಸುಲಭಕ್ಕೆ ಕನ್ನಡ ಗ್ರಾಮರ್ ತಲೆಗೆ ಹೋಗಲಿ ಅಂತ ಮಾಡಿದ್ದದು ಕ ತಲೆಗಟ್ಟು ಕ.
ಹ್ಮ್ ಹ್ಮ್
ಅದನ್ನು ಅವ್ರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಅವ್ರ ಸಿಂಗರ್ ಹೆಸರು ನನಗೆ ನೀವು ಸಡನ್ನಾಗಿ ಕೇಳಿದ್ರೆ ಬರುತ್ತೆ.
ಇಂದು ನಾಗರಾಜ್ ಸರ್.
ಹಾಂ, ಅವರು ಹಾಡಿಸಿದ್ದು ನೆನಪಿದೆ ನನಗೆ. ಓಕೆನಾ ಸಾರ್ ಅನ್ನೋರಿಗೆ ಅವನೊಂದು ಇಂದು ತುಂಬ ಒಳ್ಳೆಯ ಗಾಯಕಿಯವರು.
ಹಿಂದೂ ಅವ್ರ ಒಳ್ಳೆ ಅವರು.
ಅದು ಬಹಳ ಮಜವಾಗಿ ಕೇಳಿಸ್ತಾ ಇತ್ತು. ಅದು ಇನಿಷಿಯಲಿ ಏನಿದು ಏನೂ ಅರ್ಥವೇ ಆಗಲ್ಲ ಅನ್ನೋ ಥರ ಇತ್ತು. ಅದು ಉತ್ತರದಲ್ಲಿ ಮುಂಬೈನಲ್ಲೆಲ್ಲ ಡಾರ್ಲಿಂಗ್ ಅಂತ ಸುಮಾರು ರಿಂಗ್ ಟೋನ್ಗಳು ಕೇಳಿದ್ದೀನಿ ನಾನು. ಅದು ಮಜಾ ಇದೆ ಅದು.
ಭಟ್ರು ಎಣ್ಣೆ ಸಾಂಗ್ ಬರಿಬೇಕಾದ್ರೆ ಅಥವಾ ಹಾಡುಗಳು ಬರಿಬೇಕಾದ್ರೆ ಎಣ್ಣೆ ಹೊಡೆದ್ಬಿಟ್ಟು ಬರೀತಾರ ಅಂತ ಒಂದು ಪ್ರಶ್ನೆ ತುಂಬಾ ಜನಕ್ಕೆ ಡೌಟ್ ಇದೆ.
ನೀವು ತುಂಬ ತುಂಬ ಜನ ಕೇಳಿದ್ದಾರೆ ಈ ಪ್ರಶ್ನೆ. ತುಂಬ ಜನ ಕುಡ್ಕೊಂಡು ನಾವು ಸ್ಕ್ರಿಪ್ಟ್ ಬರಿತೀವಿ ಅಂತೆಲ್ಲ ಹೇಳಿ ನಿಮ್ದು ಯಾವ ಕೆಟಗರಿ ಅಂತೆಲ್ಲ ಕೇಳ್ತಾರೆ.
ಹ್ಮ್ ಹ್ಮ್
ನಾನೊಂದು ಪ್ರಶ್ನೆ, ಈಗ ಇಷ್ಟೊತ್ತು ರೊಮ್ಯಾಂಟಿಕ್ ಹಾಡುಗಳು ಸುಮಾರು ಮಾತಾಡಿದ್ವಿ. ರೊಮ್ಯಾಂಟಿಕ್ ಹಾಡುಗಳನ್ನು ಏನು ಮಾಡ್ಕೊಂಡು ಬರಿಬೇಕು ನಾವು?
ಈ ಎಣ್ಣೆ ಹಾಡನ್ನ ಎಣ್ಣೆ ಹೊಡ್ಕೊಂಡೇ ಬರೆಯೋದಾದರೆ ರೊಮ್ಯಾಂಟಿಕ್ ಹಾಡನ್ನ ಏನು ಮಾಡ್ಕೊಂಡು ಬರಿಬೇಕು ನಿನ್ನ ಪ್ರಕಾರ? ಅದು ಹಂಗೆಲ್ಲ ಇರಲ್ಲ. ಅದು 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 ಕುಡ್ತಾ ಏನು ಅದು ಏನು ಅನ್ಸಲ್ಲ ನಂಗೆ ಅದು ಕುಡ್ತಾ.
ಹ್ಮ್
ಹಂಗಾಗಿ ಹೋಗಿ ಅದನ್ನು ಕುಡಿದು ಏನೋ ಅಮೂಲ್ಯ ಏರ್ಬಿಡುತ್ತೆ ಅನ್ನೋದೆಲ್ಲ ಇಲ್ಲ ನನಗೆ.
ಹ್ಮ್ ಹ್ಮ್
ನಾನು ನೀರು ಕುಡಿದ್ರೂ ಅಮೂಲ್ಯ ಇರ್ಬೇಕು ನಿಂಗೆ. ಆ ಟೆಂಪ್ರರಿ ಅಮೂಲು ಏರಿಸ್ಕೊಳ್ಳೋದು ಏನೋ ಒಂದು ಕಲಿಬೇಕೋ ಏನೋ ಗೊತ್ತಿಲ್ಲ ನನಗೆ. ಮೋಸ್ಟ್ಲಿ ನನಗೆ ಆ ಮೂಮೆಂಟಲ್ಲಿ ಅದು ಅದು ಏನೇನೋ ಕನೆಕ್ಟ್ ಆಗುತ್ತೆ. ಬಟ್ ತುಂಬ ಜನ ಕುಡುಕರು ಪರಿಚಯ ನನಗೆ, ತುಂಬ ಆಪ್ತರು, ತುಂಬ ಭಕ್ತಿಯಿಂದ ಕುಡಿಯೋರಿದ್ದಾರೆ ನಾನು ನೋಡಿದ್ದೀನಿ.
ಹ್ಮ್ ಭಕ್ತಿಯಿಂದ ಕುಡಿತಾರ ಸರ್?
ಸ್ನೇಹಿತರಿದ್ದಾರೆ, ಜೀವನ ಸುಟ್ಕೊಂಡವರಿದ್ದಾರೆ, ನನ್ನ ಬೋಡ್ಸಿ ಅವರು ಕುಡಿದವರಿದ್ದಾರೆ.
ಅದೇಂಗ್ ಸರ್ ಭಕ್ತಿಯಿಂದ ಕುಡಿಯೋದು?
ಎಲ್ಲ ರಾಜ್ಯಾದ್ಯಂತ ತುಂಬ ಜನ ಕುಡುಕರು ನನಗೆ ಸ್ನೇಹಿತರು.
ಹ್ಮ್ ಹ್ಮ್ ಹ್ಮ್
ಫೋನ್ಗಳು ನಾನು ಆಫ್ ಮಾಡಲ್ಲ. ಅವರು ಫೋನ್ ಬಂದಾಗ ಏನೆಲ್ಲ ಮಾತಾಗುತ್ತೆ, ನಾವು ಹೆಂಗಿರ್ತವೆ ಬೈಗುಳುಗಳು, ಅದ್ರ ಕ್ವಾಲಿಟಿ ಅಂಥದ್ದು ಇವೆಲ್ಲ ನಾನು ನೋಡಿದ್ದೀನಿ.
ಹ್ಮ್ ಆ ಅನುಭವನ
ಆವಾಗ ಅದು ಗೊತ್ತಾಗುತ್ತೆ, ಓಹೋ ಹೋ ಇದು ಒಳಗಡೆ ಅತಿಯಾಗಿ ಹೋದರೆ ಹಿಂಗೆಲ್ಲ ಆಗ್ಬಿಡುತ್ತೆ ಅನ್ನೋದು.
ಹ್ಮ್ ಹ್ಮ್
ಹಂಗೆ ಅದರ ಅರ್ಥ
ಕುಡಿದ್ಬಿಟ್ಟು ಬರಿತೀನಿ ಅಂತಲ್ಲ, ಕುಡಿತೀನಿ ಬಟ್ ಕುಡ್ದಾಗ ಬರೆಯಲ್ಲ.
ಅಲ್ಲ.
ಕತ್ಲಲ್ಲಿ ಕರಡಿಗೆ ಹಾಡು ಹುಟ್ಟಿದೆಲ್ಲಿ, ಯಾವಾಗ?
ಅದು ಈ ಬಿಲ್ಡಿಂಗಲ್ಲಿ
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನಿಸೋಕೆ ಯಾವತ್ತು ಹೋಗ್ಬಾರ್ದು ರೀ.
ಹ್ಮ್
ಸಂಜೆ 7, 7:30 ಹರಿಕೃಷ್ಣ ನಾವು ಕೂತಿದ್ವಿ, ಕರೆಂಟ್ ಹೋಯ್ತು, ಮೊಂಬತ್ತಿ ಇಲ್ಲ, ಅದು ಯಾವುದೋ ಕಿಟಕಿಲಿ ಒಂದು ಸೋರ್ಸ್ ಬರ್ತಾ ಇದೆ ಬೀದಿ ದೀಪ.
ಹಾಂ
ನೀವು ಹೋಗ್ತೀನಿ ಅಂತ ಹರಿ ಏನೋ ಮಾತಾಡ್ಕೊಂಡು ಕತ್ಲಲ್ಲಿ ಕೂತಿದ್ವಿ.
ಹ್ಮ್ ಹ್ಮ್
ಅಲ್ಲಿ ಹೇಳಿದ್ದು ಹರಿ ನಂಗೆ ಯಾವತ್ತೋ ಹೇಳಿದ್ದು ನೆನಪಿತ್ತು. ಅವರ ಮನೆಯವ್ರು ಅವ್ರನ್ನ ಕರಡಿ ಅಂತಾರಂತೆ, ಟೆಡ್ಡಿ ಅಂತ ಇಂಗ್ಲೀಷಲ್ಲಿ ಚೆನ್ನಾಗಿರುತ್ತೆ,
ಓಹೋ, ವಾಣಿ ವಾಣಿ ಮೇಡಮ್. ಹಾಂ
ವಾಣಿಯಮ್ಮ.
ಹ್ಮ್
ಈ ಸಡಿ ಈ ದನ ಕಾಯುತ್ತಿದ್ದ ಹರಿಕೃಷ್ಣ ಅದಕ್ಕೆ ಸ್ನೇಹಿತನಾಗಿ ಹಾಡ್ಬಿಟ್ರು, ಅವರೇ ಹಾಡಿದ್ದದು.
ಹ್ಮ್ ಹ್ಮ್
ಈ ಇವನ್ನೇ ಹಿಡಿದು ಮಾಡ್ತೀನಿ ತಡಿ, ಇದು ಈ ಹಾಡು ಇವರೇ ಹಾಡಬೇಕು ಅಂತ ಹೇಳಿ ಅದೊಂದು ಗಾದೆ ಥರ, ಕೈಲಾಗದಿದ್ದು ಮಾಡಬೇಡಿ ಅನ್ನೋ ಅರ್ಥದಲ್ಲಿ ಕತ್ಲಲ್ಲಿ ಕರಡಿಗೆ ನೇರಳೆ ಹಣ್ಣು ಅಂತ ಬರದೆ ಫಸ್ಟ್.
ಹ್ಮ್ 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 ಜಾಮೂನ್ ತಿನ್ಸ್ಬೇಡ.
ಅದು ಮೀಟ್ರಿಗೆ ಕೂರ್ಲಿಲ್ಲ.
ಹಾಂ
ನೇರಳೆಗೆ ಏನಂತಾರೆ, ಜಾಮೂನ್ ಅಂತಾರೆ. ಅದು ಜಾಮೂನ್ ತುಂಬ ಇಷ್ಟ ಕರಡಿಗೆ.
ಹ್ಮ್ ಹ್ಮ್
ಅದನ್ನು ಹೋಲ್ ಹಾರ್ಟೆಡ್ ಆಗಿ ಸ್ವೀಕರಿಸಿ ಹರಿಕೃಷ್ಣ ಅವರು
ಹ್ಮ್ ಅಪ್ಪು ಸರ್ ಕೇಳಿದ ತಕ್ಷಣ ಏನಂದ್ರು ಆ ಸಾಂಗ್ನ?
ಅವರ ಅಪ್ಪು ಸರ್ದೊಂದು ಕ್ವಾಲಿಟಿ, ಪ್ರತಿ ಹಾಡಿಗೂ ನಕ್ಕಿದ್ದಾರೆ ಅವರು.
ಹಾಂ ಹ್ಮ್ ಹ್ಮ್
ಪ್ರತಿ ಹಾಡು, ಆಮೇಲೆ ಮೆಲಡಿಗಳು, ಅದರ ಭಾವಕ್ಕೆ ಕರೆಕ್ಟಾಗಿ ಒಂದು ಸ್ಮೈಲು, ಒಂದು ಡಿವೈನ್ ಸ್ಮೈಲ್ ಇತ್ತು ಅವ್ರಿಗೆ.
ಹ್ಮ್
ಅದ್ರ ಜೊತೆ ಕೇಳ್ತಿದ್ರು.
ಹ್ಮ್
ಅದರದ್ದು ಜಾಕಿಯಿಂದ ತುಂಬ ದೋಸ್ತಿ ಅಪ್ಪು ಸರ್ದು, ನಂದು ಸೂರಿದು ಅಪ್ಪು ಸರ್ದು.
ಹ್ಮ್
ಒಟ್ಟೊಟ್ಟಿಗೆ ಕೂತು ಕ್ಷಣಗಳೆಲ್ಲ ನಿನ್ನೆ ಮೊನ್ನೆ ನಡೆದಂಗಿದಾವು. ಅವುಗಳನ್ನು ಆಡಿಯೋ ಕಳಿಸಿದ್ದು, ಅವಾಗೆಲ್ಲ ಕ್ಯಾಸೆಟ್ಟು, CD ಇತ್ಯಾದಿ. ಇದು ಯೂಟ್ಯೂಬು ಇಷ್ಟು ಮೆರಿತಾ ಇರಲಿಲ್ಲ ಅವಾಗ.
ಹೌದು. ಹ್ಮ್
ಅವುಗಳನ್ನು ಕ್ವಾಲಿಟಿ ಚೆಕ್ ಮಾಡಿದ್ದು, ಒಬ್ಬ ಹಾಡುಗಾರ ಹಾಡ್ಬೇಕಾದ್ರೆ ಅಲ್ಲಿ ಹೋಗಿ ಕೂತ್ಕೊಳ್ಳೋದು, ನಮ್ಮ ಅಕ್ಷರ ಹೆಂಗೆ ಕೇಳ್ತವೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಹರಿಕೃಷ್ಣ ಒಬ್ಬ ರಿಂಗ್ ಮಾಸ್ಟರ್ ಥರ ಅವರು ಹಾಡಿಸ್ಬೇಕಾದ್ರೆ.
ಹ್ಮ್ ಹ್ಮ್
ಈ ಹಾಡು ಎಲ್ಲ ಹಾಡನ್ನು ಹಾಡಿಸ್ಬೇಕಾದ್ರೆ ಅವರು ಕನ್ಸೋಲಲ್ಲಿ ಅವರೊಬ್ಬ ಮಿಲಿಟ್ರಿ ಆಫೀಸರ್ ಥರ.
ಹ್ಮ್
ಅವ್ರು ಇನ್ನೂ ಹಾಡ್ತಿರ್ತಾರೆ, ಎಷ್ಟು ಚೆನ್ನಾಗಿ ಹಾಡ್ತಿರ್ತಾರೆ, ಇವ್ರು ಒತ್ತು ಬಿಟ್ಟಿರ್ತಾರೆ ಒನ್ ಮೋರ್ ಅಂತ.
ಹ್ಮ್
ಅದು ಅಸಾಧ್ಯ ಸಂಗೀತಜ್ಞ ಹರಿ.
ಹೌದು,
ಅದನ್ನು ಟ್ಯೂನು ಮತ್ತು ಲಿರಿಕ್ಸು ಇಡೀ ಸಮಾಜಕ್ಕೆ ಕೇಳಂಗೆ ಮಿಕ್ಸ್ ಮಾಡೋದೊಂದು ಆರ್ಟ್. ಬರೀ ತಾಳ ತಂಬೂರಿ ಕೇಳಿಸ್ಬಿಟ್ರೆ ಅದು ಲಿರಿಸಿಸ್ಟ್ಗೆ ಅದೊಂಥರ ತುಂಬ ಸಿಟ್ಟು ಬಂದ್ಬಿಡುತ್ತೆ, ದೋಸ್ತಿಗಳು ಹಾಳಾಗ್ಬಿಡ್ತವೆ.
ಕರೆಕ್ಟ್. ಹ್ಮ್ ಹ್ಮ್
ಆ ಮಿಕ್ಸಿಂಗು ಎಲ್ಲ ಮಾಡಿ ಮಾಡಿ ಒಂದೊಂದು ಹಾಡಿಗೂ ಅಷ್ಟು ಗುದ್ದಾಡ್ಕೊಂಡು ಮಾಡ್ತಿದ್ವಿ ಅವಾಗ. ಆ ಪ್ರೊಸೆಸ್ ಎಲ್ಲ ತುಂಬ ಇನ್ವಾಲ್ವ್ ಆಗಿ ಎಂಜಾಯ್ ಮಾಡ್ತಿದ್ರು ಅಪ್ಪು ಸರ್.
ಹ್ಮ್ ಹ್ಮ್ ಹ್ಮ್
ತುಂಬ ನಕ್ಕಿದ್ದಾರೆ ನನ್ನ. ಅವ್ರು ಬೇರೆ ಯಾವುದೋ ಸಿನಿಮಾಗೆ ಬರೆದ ಹಾಡು ಕೇಳಿ ರೇಡಿಯೋದಲ್ಲಿ ಕೇಳಿದ್ರು ಫೋನ್ ಮಾಡಿ ನಗ್ತಿದ್ರು.
ಹ್ಮ್ ಹ್ಮ್
ಅಷ್ಟು ಸಂಗೀತ ಪ್ರೇಮಿಯವರು.
ಹೌದು. ಒಂದು ಅದ್ಭುತವಾದ ಕೈ ಕೈಯ ಕಚ್ಚಾ ಸುಡ ಅಂತ, ಅದು ಬೇರೆ ಲ್ಯಾಂಗ್ವೇಜ್ ಅವ್ರಿಗೂ ಎಲ್ಲರಿಗೂ ಅರ್ಥ ಆಗ್ಲಿ ಕನ್ನಡ ಅಂತ ಬರ್ದಿದ್ದ.
ಅದು ಕೇಳ್ಬೇಡ, ಅದಕ್ಕೆ ಪೇಮೆಂಟ್ ಕೊಟ್ರ ಅಂತ. ನನ್ನ ಗೆಳೆಯ ಹರ್ಷಂಗೆ thanks ಹೇಳ್ಬೇಕು.
ಹಾಂ.
ಅವನು ಒಂದು ಏನೋ ಮಾಡಬೇಕು ಸರ್, ಇದು ನಂಗೆ ಆಗ್ತಾ ಇಲ್ಲ, ಅದು ಏನೇನೋ ತೆಗೆದಾಕ್ಬಿಡ್ತೀನಿ, ನೀವು ಏನೇನೋ ಬರೀರಿ.
ಹ್ಮ್
ತಡಿ, ಏನೇನೋ ಹೆಂಗ ಬರೆಯೋದು, ಹಂಗಾಗಲ್ಲ, ನೀವು ನೋಡಿ, ನಾನು ರೆಡಿ ಇದ್ದೀನಿ ಅದಕ್ಕೆ.
ಹ್ಮ್
ಒಂದು ಎಕ್ಸ್ಪೆರಿಮೆಂಟೇ ಆಗಬೇಕದು.
ಹ್ಮ್
ಹರಿ ಕೃಷ್ಣಗೆ ಫೋನ್ ಮಾಡಿದೆ.
ಹ್ಮ್
ನಾನು ಈ ಪೋಸ್ಟ್ ಪ್ರೊಡಕ್ಷನ್ ಕೆಲಸಕ್ಕೆ ಮುಂಬೈ ಹೋಗ್ಬೇಕಿತ್ತು, ಸುಮಾರು ವಿಷಯಗಳು, ಮುಂಬೈ ಇಲ್ಲ ಮದ್ರಾಸು. ಅಲ್ಲಿ ಹೋದಾಗ ಈ ಡಬ್ಬಾವಾಲಗಳ ಮದ ಆ ಕೂಗೋದು ಕೇಳಿಸ್ಕೊಂಡು ಒಂದು ಕಡೆ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ.
ಹ್ಮ್
ಅದು ಏನೋ ಹೇಳೋರು ಅವರು, ಇದೇ ಟ್ಯೂನೇ ಆ ಕರ್ಪೂರ ಥರ ಏನೋ ಕೇಳಿಸೋದು. ಅವರು ಡಬ್ಬಾವಾಲಗಳು ಅಂದರೆ ಪ್ರತಿಯೊಂದು ಆಫೀಸಿಗೆ ಊಟದ ಡಬ್ಬಿ ತೊಗೊಂಡೋಗೋರು.
ಹ್ಮ್ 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 ಹ್ಮ್
ಅದನ್ನು ಹರಿ ಕೇಳಿಸ್ದೆ, ಹಂಗೆ ಹಂಗೆ ಹೇಳಿ ಇನ್ನೊಂದ್ಸತಿ ಹೇಳಿ ಇನ್ನೊಂದ್ಸತಿ ಹೇಳಿ ಅಂತ ಶುರು ಮಾಡಿದ್ರು. ಇದಕ್ಕೆ ಲಿರಿಕ್ಸೇ ಬೇಡ, ಅಬ್ಸರ್ಡ್ ಆಗಿ ಜುಬ್ರಿಷಲ್ಲಿ ಏನೋ ಬರೀತೀನಿ, ಆ ಚರಣದಲ್ಲೆಲ್ಲ ಒಂದೆರಡು ಸಾಲು ಬರುತ್ತೆ, ಏನೋ ಮಾಡಿ ಸರ್, ಇದು ವರ್ಕ್ ಆಗುತ್ತೆ.
ಹ್ಮ್ ಹ್ಮ್
ಶುರು ಆಯಿತು. ಅದು ತುಂಬ ಅರ್ಥಗರ್ಭಿತವಾಗಿ ಒಂದು ಧ್ಯಾನದ ಸ್ಥಿತಿಲಿ ಹರಿಕೃಷ್ಣ ಹಾಡಿ ಅದನ್ನು ಕಳಿಸಿ ಅದನ್ನು ಅಪ್ರೂವ್ ಮಾಡೋದ್ನಲ್ಲ ನಮ್ಮ ನಿರ್ದೇಶಕ ಹರ್ಷ, ಅವನಿಗೆ ಧನ್ಯವಾದ ಹೇಳ್ಬೇಕು.
ಹ್ಮ್ ಹ್ಮ್ Darshan ಅವರೇ, Darshan ಸರ್.
ಅದನ್ನ Darshan ಸರ್ಗೂ thanks ಹೇಳಬೇಕು.
ಹಾಂ,
ಅದರಲ್ಲಿ ಯಾವುದೋ ಒಬ್ಬ ನಾಯಕನ, ಅಷ್ಟು ಸ್ಟೇಚರ್ ಇರೋ ನಾಯಕ ನಟ, ಏ ಇದು ಏನಿದು ಕೋತಿ ಆಟ ನನಗೆ ಬೇಡ ಅಂದ್ಬಿಟ್ಟಿದ್ರೆ ಹೋಗ್ಬಿಟ್ರದು.
ಹೌದು.
ಅಯ್ಯ, ಅವರು ಆ್ಯಕ್ಟ್ ಮಾಡಿದ್ದಾರೆ ಅದಕ್ಕೆ.
ಹ್ಮ್ <laughs>
ಒಂದು ಹೊತ್ತಲ್ಲಿ ತುಂಬ ಹೆದರಿಕೆ ಆಗ್ಬಿಟ್ಟಿತ್ತದು.
ಹ್ಮ್
ಏನು ಏನು ಅದನ್ನು ಹಿಂದೆ ಮುಂದೆ ಬರ್ಕೊಂಡೆಲ್ಲ ನೋಡಿದ್ದಾರೆ, ಏನೋ ಇದೆ ಇದರಲ್ಲಿ, ಏನೋ ಇದೆ, ಏನೋ ಇದೆ, ಒಟ್ಟದು ಬಾಯಿಗೆ ಬಂದ್ಬಿಡ್ತು.
ಹ್ಮ್ <laughs> ಹ್ಮ್ ಹ್ಮ್
ನನ್ನ ಹೆಂಡತಿ ಪ್ರತಿಕ್ರಿಯೆ ಮಾತ್ರ ಅಲ್ಟಿಮೇಟ್. ದೊಡ್ಡ ಮಗಳ ಜೊತೆ ಹೋಗ್ತಾ ಇದ್ವಿ ಇಲ್ಲೇ ಎಲ್ಲೋ ಬ್ಯಾಂಗ್ಳೂರು ಸೌತಲ್ಲಿ.
ಹ್ಮ್ ಹ್ಮ್
ಅದು ಬಂತು CD ಹಾಕಿ ಕೇಳೋ ಚೆಕ್ ಮಾಡೋಕ್ಕೆ, ಇನ್ನೂ ರಿಲೀಸ್ ಆಗಿರಲಿಲ್ಲ. ಯಾವ ಸಿಗ್ನಲಲ್ಲಿ ಇಳ್ಕೊಂಡು ಹೋಗ್ಬಿಟ್ಲು
ಕಾರಿಂದನ?
ಮಗಳು ಕರ್ಕೊಂಡು.
<laughs>
ತೀವ್ರ ವೇದನೆ ಆಯ್ತು ನನಗೆ, ಏನಿದು ಹಿಂಗೂ ಒಂದು ಪ್ರತಿಕ್ರಿಯೆ ಉಂಟೆ ಅಂತ. ಆಮೇಲೆ ಅಲ್ಲೆಲ್ಲ ನಡ್ಕೊಂಡು ಹೋಗ್ಬೇಕಿತ್ತು.
ಹಾಂ.
ಅಲ್ಲಿ ಹೇಳೋದು ಏನಕ್ಕೆ ಹೋದೆ ಅಂತ ಕೇಳಿದೆ ಮೆಸೇಜ್ ಮಾಡಿ, ನನಗೆ ಇಷ್ಟ ಆಗಿಲ್ಲ ಅದು.
ಹ್ಮ್. ಸರ್, ಶೃಂಗಾರದ ಹೊಂಗೆ ಮರ.
ಶೃಂಗಾರದ ಹೊಂಗೆ ಮರ ಹೂ ಬಿಟ್ಟಿದೆ.
ಅದು ಮುಂಬೈ, ಇದು ಮದ್ರಾಸಲ್ಲಾಗಿದ್ದು.
ಹ್ಮ್.
ಹರಿಕೃಷ್ಣ ನಾನು ಇಬ್ಬರೇ ಇದ್ವಿ ಸ್ಟುಡಿಯೋದಲ್ಲಿ.
ಹ್ಮ್.
ಇನ್ನೊಬ್ರು ಯಾರೋ ಅವ್ರ ಗೆಳೆಯರು, ಇನ್ನೊಂದು ಯಾವುದೋ ಸಿನಿಮಾ ನಡೀತಿತ್ತು ಪಕ್ಕದ ರೂಮಲ್ಲಿ, ಫುಲ್ಲು ಸಂತೆ.
ಹ್ಮ್. ಹ್ಮ್. ಹ್ಮ್.
ಇಂಥದ್ದೊಂದು ಏನೋ ಸ್ವಲ್ಪ ಟೇಡ ಇರ್ಬೇಕು ರೀ ರೊಮ್ಯಾನ್ಸ್ ಬಗ್ಗೆ, ಏನಾರು ಎರಡು ಸಾಲ ಅನ್ನಿ ಬರಿತೀವಿ ಹಾಕ್ತೀನಿ.
ಹ್ಮ್. ಹ್ಮ್.
ಅದು ನಾನು ನೋಟ್ಬುಕ್ಕಲ್ಲಿ ತೆಗೆದು ನೋಡಿದೆ, ಯಾವಾಗಲೂ ಬರೆದಿಟ್ಕೊಂಡಿದ್ದೆ ಅದು.
ಹ್ಮ್.
ಈ ನನ್ನ ಡ್ರೈವರ್ ಒಬ್ಬ ಇದ್ದಾನೆ, ಅವನು ಒಂಥರ ವಿಚಿತ್ರ ಮನುಷ್ಯ ಅವನು.
ಹ್ಮ್.
ಯಾವುದಕ್ಕೂ ನನಗೆ ಹೊಂಗೆ ಮರ ಹೆಂಗೆ ಕಾಣುತ್ತೆ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಎಲ್ಲ ತೊಗೊಂಡೋಗಿದ್ದು ಹೊಂಗೆ ಮರ ಅಂದ್ಬಿಟ್ಟಿದ್ದ. ಹೋಯ್ ಹೂ ಬಿಡ್ತದೆ ಅಂತ ಬೇರೆ ಬರ್ದಿದ್ದೀನಿ, ಹೂ ಚಿಕ್ಕ ಚಿಕ್ಕದು ಬಿಡ್ತದೆ ಸರ್, ಇವಾಗ ಬಿಟ್ಟಿಲ್ಲ ಅಂದಿದ್ದ. ಒಂದು ಸತಿ ಹೂ ನೋಡಿದ್ಮೇಲೆ ಬರೆಯೋಣ ಅಂತ ಬಿಟ್ಟಿದ್ದೆ ಅದು.
ಹ್ಮ್.
ಕೊನೆಗೆ ನೋಡಿದರೆ ನಾನು ಯಾವ ಮನೇಲಿದ್ನೋ ಮನೆ ಮುಂದೆನೇ ಇದೆ ಹೊಂಗೆ ಮರ.
ಓ.
ತುಂಬ ಜನಕ್ಕೆ ಮರಗಳು ಗೊತ್ತಿರಲ್ಲ, ತೇಗ ಹೆಂಗೆ ಕಾಣುತ್ತೆ, ಆದರೆ ಎಲೆ ಹೆಂಗಿರುತ್ತೆ, ಹೂವು ಗಿಡಗಳು ಗೊತ್ತಿರ್ತವೆ.
ಹ್ಮ್. ಕರೆಕ್ಟ್. ಹ್ಮ್.
ಈ ಮತ್ತಿ ಮರ ಹೆಂಗಿರುತ್ತೆ ನಿನ್ಗೆ ಹೆಂಗೆ ಗೊತ್ತು?
ಹ್ಮ್.
ಹೊಂಗೆ ಮರ ನೋಡಿರ್ತೀಯ ಅಷ್ಟೆ.
ಹೌದು.
ಈ ಸಿಟಿಲಿ ಹುಟ್ಟಿದವ್ರಿಗೆ ಎಲ್ಲಿ ಗೊತ್ತಿರುತ್ತೆ ಅದು?
ಕರೆಕ್ಟ್.
ಅವೆಲ್ಲ ಡೌಟು.
ಹ್ಮ್.
ಬಟ್ ಅದರಲ್ಲಿ ಸೊನ್ನೆಗಳಿದ್ದಾವೆ, ಶೃಂಗಾರ, ಹೊಂಗೆ ಮರ, ಇವೇನೇನೋ ಸೇರಿ ಹುಡುಗ ಹುಡುಗಿ ಚೆನ್ನಾಗಿ ಕುಣಿದ್ಬಿಟ್ರೆ ಅದು ಏನೋ ಒಂದು ಆಗ್ತದೆ.
ಹ್ಮ್. ಹ್ಮ್. <laughs>
ಒಂದು ಸಣ್ಣ ಎರಾಟಿಸಿಸಮ್ ಮಿಕ್ಸ್ ಮಾಡೋಣ. ಆ ಹುಡುಗ ಹುಡುಗಿಗೂ thanks ಹೇಳ್ಬೇಕು, ಸೋನಲ್ಲು ಮತ್ತು ವಿಹಾನ್.
ವಿಹಾನ್.
ಒಂದು ಯಂಗ್ ಫೀಲು, ಗಾಳೀಲಿ ಹೋಗಿ ಎಗರುಬಿಟ್ಟು ಹಿಂಗೆ ಕೊಕರೆಕಾಲು ಹಾಕೋದು, ಇವೆಲ್ಲ ಏನೇನೋ ಒಂದಿಷ್ಟು ಮಾಡಿಸ್ತಾ ಇಮ್ರಾನ್ ಸರ್ದಾರಿಯ.
ಹ್ಮ್. ಹ್ಮ್.
ಮದ್ರಾಸಲ್ಲೇ ಬರೆದಿದ್ದು ನನಗೆ ನೆನಪಿದ್ದಂಗೆ.
ಹ್ಮ್.
ಇನ್ನೊಂದು ಚರಣ ಬೆಂಗಳೂರಲ್ಲಿ ಮಾಡಿದ್ದು.
ಓ, ಸೀರೆಯಲ್ಲಿ ಹುಡುಗಿರ ನೋಡಬಾರ್ದಂತೆ ಸರ್. ನೀವು ಸೀರೆ ಹಾಕಿರೋ ಹೆಣ್ಮಕ್ಳು ನೋಡ್ಲ?
ನೀನು ಅರ್ಧ ಹೇಳ್ಬಾರ್ದು, ನಿಲ್ಲಲ್ಲ ಟೆಂಪ್ರೇಚರ್ವರೆಗೆ ಹೇಳ್ಬೇಕು.
ಸೀರಲಿ ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರ್.
ಅದು ಹೇಳ್ಬಿಟ್ರೆ ನಿನ್ನ ಬಯೋಗ್ರಫಿ ಆಗ್ಬಿಡ್ತದೆ ಅಂತ ಹೇಳ್ತಾ ಇಲ್ಲ ನೀನು.
ಇಲ್ಲ ಸರ್, ಅಯ್ಯೋ, ಏಕಪತ್ನಿ ವ್ರತಸ್ಥ ಸರ್. ಎರಡನೇ ಮದುವೆ ಆದ್ರೂ ಅವಳನ್ನೇ ಆಗೋದು ಅಂತ ಹೇಳಿದ್ದೀನಿ.
ಆದೀತು, ಹೌದಾ? ಮೂರಾಗಪ್ಪ ಅವಳನ್ನೇ. ನಿನ್ನ ಮಕ್ಕಳೆಲ್ಲ ಬರಲಿ ನಿನ್ನ ಮದುವೆಗೆ. ಅದು ಆ ಸೀರೆಗೆ ಒಂದು ತುಂಬ ಸಾಂಸ್ಕೃತಿಕ ಮಹತ್ವ ಇದೆ.
ಹ್ಮ್.
ಈ ಜಯಂತ್ ಸರ್ ಬಳಸಿದ್ದಾರೆ ನೋಡೋದು ಎಷ್ಟು ಚೆನ್ನಾಗಿದೆ.
ಉಡಿಸುವೆ ಬೆಳಕಿನ ಸೀರೆ.
ಬೆಳಕಿನ ಸೀರೆ, ಬೆಳಕಿನ ಸೀರೆನೇ ಇರಲ್ಲ ಅದು.
ಹ್ಮ್. ಹ್ಮ್.
ಆ ಡಿಗ್ನಿಟಿಗೆ ಅದು ನಾವು ಫಿದಾಗ್ಬಿಟ್ಟಿದೆ, ಏನು ಸರ್ ಅಲ್ಲ ಏನು ಅಂತ.
ಹ್ಮ್.
ಅದೇ ಒಂದು ಇದೇನೋ ಹೇಳ್ತಾ ಇದ್ದ ನಿರ್ದೇಶಕ ನಂದ, ಆ ಹುಡುಗಿ ಬರ್ತಾಳೆ ಸೀರೆ ಉಟ್ಟಿರ್ತಾಳೆ ಅದೇನೇನೋ ಹೇಳ್ತಿದ್ದಾಗ ಈ ಒಂದು ಕ್ವರ್ಕಿ ಸೆನ್ಸಲ್ಲಿ ಒಂದು ಮಾಡ್ಬಿಡೋಣ ಅಂತ ಮಾಡಿದ್ದು.
ಹ್ಮ್. ಹ್ಮ್.
ಅದು ಬೆಂಗಳೂರು ಸ್ಟುಡಿಯೋ, ಅರ್ಚನಾ ಸ್ಟುಡಿಯೋ ಅಂತ ಒಂದು ಸ್ಟುಡಿಯೋ ಇತ್ತು, ಅಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಸೀರೆಯಲ್ಲಿ ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರ್, ಸ್ಕೂಲಲ್ಲಿ ಹೇಳಿ ಕೊಡ್ಬೋದಿತ್ತು, ಹೇಳಿಲ್ಲ ನಮ್ಮ ಟೀಚರು.
ಹ್ಞೂ <laughs>
ಯಾರನ್ನು ನೋಡಿ ಹೇಳ್ತಾ ಇದ್ದಾನೆ ಅದು ಗೊತ್ತು. ಬಟ್ ಏನು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಗೊತ್ತಾ Sudeep ಸರ್.
ಹೌದು.
ಆಮೇಲೆ ಕೆಲವು ಕಡೆ ನಾಚ್ಕೊಂಡ್ಬಿಡ್ತಾರೆ, ಹಿಂಗೆಲ್ಲ ಕೈ ಹಿಡ್ಕೊಂಡು ಅವಳು ನೋಡೋದು, ಅದು ಅವರದ್ದು ಆ ನಟನೆ ನಂಗೆ ತುಂಬ ಇಷ್ಟ.
ಹ್ಞೂ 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 ಹ್ಞೂ
ತುಂಬ Candid ಆಗಿ ಮಾಡ್ತಾರೆ ಅದು. ಆ ಹಾಡಲ್ಲಿ ಚೆನ್ನಾಗಿ ಅದನ್ನ ಅವ್ರು ಕ್ಲೋಸಪ್ಸ್ ತೆಗೆದಿಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ರಚಿತಾ ರಾಮ್ ಕೂಡ ತುಂಬ ಮಜಾ ತೊಗೊಂಡು ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ.
ಈ ಹಾಡು ಎಲ್ಲಿ ಬರ್ದಿದ್ದು ನೀವು?
ಬೆಂಗಳೂರೇ.
ಹ್ಞೂ ಹ್ಞೂ ಅವರು ಕತೆ ಹೇಳ್ತಾ ಇದ್ರು, ನೀವು ಹಾಗೆ ಬರ್ಕೊಂಡು ಹೋಗ್ಬಿಟ್ರಾ? ಎಷ್ಟೊತ್ತು ತೊಗೊಂಡ್ರಿ ಸರ್ ಈ ಸಾಂಗ್ ಬರೋಕ್ಕೆ?
ಅಷ್ಟು ಸರಿಯಾಗಿ ನೆನಪಿಲ್ಲ. ಒಂದು ದಿವಸ ಒಂದು ಪಲ್ಲವಿ, ಇನ್ನೊಂದು ದಿವಸ ಯಾವತ್ತೋ ಚರಣ.
ಹ್ಞೂ
ಅವರು ವಿಜಯ್ ಸರ್ ಹಾಡಬೇಕಾದ್ರೆ ಇನ್ನೊಂದು ಚರಣ ಏನೋ ಬರೆದಿದ್ರು.
ಹ್ಞೂ ಇದರಲ್ಲಿ ಈ ಹಾಡಿಗೆ ಇಬ್ಬರು ರಿಯಾಕ್ಷನ್ ನನಗೆ ಬೇಕು. Sudeep ಸರ್ ಈ ಸಾಂಗ್ ನೋಡಿ ಏನಂದಿದ್ರು, ಮತ್ತು ನಿಮ್ಮ ವೈಫ್?
ಹ್ಞೂ ನನ್ನ ಹೆಂಡತಿ ಯಥಾ ಪ್ರಕಾರ ಉಗಿದಿರ್ತಾಳೆ, ಲೈನ್ಸ್ ನೆನಪಿಲ್ಲ, ಅವಳಿಗೆ ಇಷ್ಟ ಆಗಿರಲಿಲ್ಲ ಅದು.
ಹಾಂ ಹಾಂ ಹ್ಞೂ
ನೀವು mungaru male ಗೆ ಉಗಿದಿದ್ಲು ಅವಳು.
ಹೌದಾ?
ಅವಳು ಉಗಿದ್ರೆ ನಂಗೆ ಬಲೇ ಖುಷಿ,
ಅವ್ರು ಉಗಿದ್ರೆ ಸಾಂಗ್ ಹಿಟ್ಟಾಗತ್ತೆ ಅಂತ.
ಏನೋ ಒಂದು ಇರುತ್ತೆ ಅದರಲ್ಲಿ ಅಂತ. ಯಾರೋ ಇದಾರಪ್ಪ ಉಗಿಯೋಕ್ಕೆ, ಹೇಳೋರು ಕೇಳೋರು ಇಲ್ವಾ ನಿಂಗೆ ಅಂತಾರಲ್ಲ, ಒಬ್ರು ಇದ್ದಾರೆ ಅನ್ನೋ ಫೀಲಿಂಗು.
ಹ್ಞೂ
ಜೊತೆಗೆ ಅವು ನಾರ್ಮಲಿ ಹೆಂಗೆಂಗೋ ಹಿಟ್ಟಾಗ್ಬಿಡುತ್ತೆ ಅದು, ಸುಮ್ಮನೆ ಬಿಡ್ತಾಳೆ ಆಮೇಲೆ, ಬಟ್ ವಾದ ಚೇಂಜ್ ಮಾಡಲ್ಲ.
ಹ್ಞೂ ಹ್ಞೂ <laughs> ನಾ ಮಾಡ್ತಾ ಶಾಸನಂ.
ನಿಂಗೆ ಏನೇನೋ ಗೊತ್ತೋ ಅದು ಬಿಟ್ಬಿಟ್ಟು ಇದನ್ನ ಯಾಕೆ ಮಾಡ್ತೀಯ, ಇದೊಂದು ವಾದ ಇರುತ್ತೆ ಅವಳು.
ಹ್ಞೂ ಹ್ಞೂ ಹ್ಞೂ
ಅದೇ ಇದು ಯಾವತ್ತಿದ್ರೂ ನಡೀತಾನೆ ಇರೋದು ವಾರದು, ಫಿಲ್ಮ್ಸಿಗಾಗಲಿ ಮತ್ತೊಂದಕ್ಕಾಗಲಿ.
ಹ್ಞೂ ಹ್ಞೂ
ನನ್ನ ಕೇಳಿ, ನಾನು ಆಡಿಯನ್ಸ್, ನಾನು ಮಾತಾಡ್ತೀನಿ ಅಂತಿರ್ತಾರೆ.
<laughs> ಓಕೆ.
ಇದು ಹಿಂಗೆ ಓಡ್ತಾ ಇದ್ದೀರಾ ಏನು ಇದ್ರ ಬಗ್ಗೆ ಅಭಿಪ್ರಾಯ ಅಂತ.
ಹ್ಞೂ
ನನ್ನ ಒಪಿನಿಯನ್ ನಿಮ್ಗೆ ಏನಕ್ಕೆ, ನಾನೇನು ಓಡಲ್ಲ ಅಂತ ಹೇಳಿದ್ದೀನಿ, ನೆಟ್ಟಗಿದೆ ನೆಟ್ಟಗಿದೆ ಹೇಳ್ತೀನಿ ನಾನು ಅಷ್ಟೇ.
ಹ್ಞೂ ಹ್ಞೂ
ಅದು ಆ ಥರ ಏನೋ ಯಾವುದೋ ಒಂದಿಷ್ಟು ಉದಾಹರಣೆಗಳ ಜೊತೆ ಹೇಳಿದ್ಲು. ಅದು ಆಂಧ್ರದಲ್ಲಿ ತುಂಬ ಚೆನ್ನಾಗಿದೆ, ನೀನು ಮಾಡಿರೋದೇನೋ ಸರಿ ಇಲ್ಲ ಅಂತೇನೋ ಹೇಳಿದ್ ನೆನಪು ಅವಳು.
ಹ್ಞೂ
Sudeep ಸರಿಗೆ ಫೋನ್ ಮಾಡಿದ್ದೆ, ಸರ್ ಏನು ಚೆನ್ನಾಗಿ ಮಾಡಿದ್ದೀರಾ ಸರ್ ಆ್ಯಕ್ಟಿಂಗು.
ಹ್ಞೂ
ಆಮೇಲೆ ಅವ್ರಿಗೆ ಹೋಗೋ ನೆಪೋಲಿಯನ್ ಲುಕ್ ಇತ್ತು, ಈ ಜಾಯ್ ಲುಕಾಸ್ದು ಯಾವುದೋ ಒಂದು ಕೋಟ್ ಹಾಕ್ಕೊಂಡು ಹಿಂಗೆ ನಿಂತಿರೋದೊಂದು ಫೋಟೋ ಬಿಟ್ಟಿದ್ರು.
ಹ್ಞೂ
ಅದು ಪ್ಲಸ್ ಈ ಹಾಡು ಎಲ್ಲ ಒಟ್ಟೊಟ್ಟಿಗೆ ರಿಲೀಸ್ ಆಗಿದ್ದು, ಅವೆರಡೂ ಸೇರಿ ಮಾತಾಡಿದ ನೆನಪು ನಂಗೆ ತುಂಬ ಇಷ್ಟ ಆಯ್ತು ಸರ್ ಅದರಲ್ಲಿ ಪರ್ಫಾರ್ಮೆನ್ಸು, ನಿಲ್ಲಿಸ್ಬಿಟ್ರಿ ಸಾಂಗ್ನ ಅಂತ ಹೇಳೋದು.
ಹ್ಞೂ ಹ್ಞೂ
ವಿಜಯ್ ಸರು ತುಂಬ ಎಂಜಾಯ್ ಮಾಡ್ಕೊಂಡು ಹಾಡಿದ್ದಾರೆ ಅದನ್ನ, ಅವರಿಗೂ ಬಹಳ ಖುಷಿ ಅದು.
ಹೌದು.
ನನಗೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಒಂಥರ ಥ್ರಿಲ್ ಬಂತದು.
ಹ್ಞೂ ಅಲ್ಲ, ಅವರು ಹಾಡನ್ನು ಹಾಡ್ಬೇಕಾದ್ರೆ ಆ್ಯಕ್ಟ್ ಮಾಡಿಬಿಟ್ಟೆ ಹಾಡಿದ್ದಾರೆ ಅನಿಸ್ತು ವಿಜಯ್ ಸರ್.
ಹಾಡುಗಾರರು ಬೇರೆ.
ಹಾಂ, ಅನುಭವಿಸಿ ಹಾಡಿದ್ದಾರೆ, ಮಜಾ ಇದೆ.
ಅದ್ರಲ್ಲಿ ನನ್ನ ಇಷ್ಟದ ಸಾಲು ಅದು ಎಷ್ಟೇ ಜಲ್ದಿ ಎದ್ರು ಬೆಳಗ್ಗೆ 11 ಆಗಿರುತ್ತದೆ.
ಹ್ಞೂ ಅದೆಷ್ಟು 11 ಆಗಿರುತ್ತೆ, ಅದೆಷ್ಟೇ ಬೇಡ ಅಂದರೂ ರಾತ್ರಿ ಮಲಗೋದು ಲೇಟ್ ಆಯ್ತದೆ, ಅದೆಷ್ಟೇ ಜಲ್ದಿ ಎದ್ರು ಬೆಳಿಗ್ಗೆ 11 ಆಗಿರ್ತದೆ. ನೀವು ಎದ್ದೇಳೋದು ಅಷ್ಟೊತ್ತಿಗೆನಾ? ಅಷ್ಟೇ.
ಆಗ್ಬಿಡುತ್ತೆ ಒಂದ್ಸತಿ.
<laughs> ಕೊನೆಯ ಹಾಡು ಸರ್, ಸೌಂದರ್ಯ ಸಮರ.
ಸೌಂದರ್ಯ ಸಮರ ಸೋತವನೇ ಅಮರ,
ರಂಗಶಂಕರದಲ್ಲಿ ಶೇಕ್ಸ್ಪಿಯರ್ದು ಸಾನೆಟ್ ಬರ್ಸಿದ್ರು ನನ್ನ ಕೈಲಿ.
ಹ್ಮ್ ಹ್ಮ್
ನೀವೇ ಹೇಳಬೇಕಂದ್ರು ನಾನು ಅದು ಅಷ್ಟೆಲ್ಲ ಹಾಡುಗಾರಿಕೆ ಬರಲ್ಲ ನನಗೆ ಅಂತ ಹೇಳಿ, ಇಲ್ಲ ಇಲ್ಲ ನಿಮ್ಮ ವಾಯ್ಸಲ್ಲೇ ಬೇಕದು, ಸುನೀತಾ ಅಂತ ಕರೀತಾರೆ, 14 ಸಾಲಿಂದು.
ಹ್ಮ್ ಹ್ಮ್
14 ಸಾಲಲ್ಲಿ ಶೇಕ್ಸ್ಪಿಯರು ಸೋದರ ಭಾವ ಅಂತೆಲ್ಲ ಏನೇನೋ ಸೇರಿ ತುಸು ತಂಪು ಬಿಸ್ಲರಿ ಬಾಟಲಿಯಂತೆ ನಿನ್ನ ಕೊರಳು ಅಂತೆಲ್ಲ ಬರೆದಿದೆ ಏನೇನೋ.
ಹ್ಮ್ ಹ್ಮ್
ಅದನ್ನು ಅಲ್ಲಿ ಪ್ಲೇ ಮಾಡಿದ್ದೆ. ಸೂರಿಗೆ ಕೇಳಿಸಿದೆ, ನೋಡೋ ಇಂಥದ್ದೊಂದು ಕುಕೃತ್ಯ ನಡೆದಿದೆ ನಮ್ಮ ಕೈಲಿ, ಶೇಕ್ಸ್ಪಿಯರಿಗೆ ಸಾನೆಟ್ ಬರ್ಸಿದ್ರು ರಂಗಶಂಕರದಲ್ಲಿ, ಇದು ನಂಗೆ ಬೇಕಿದೆ. ಅದರಲ್ಲಿ ದೇಹ ದೇಗುಲ ತುಂಬ ಇಷ್ಟ ಆಗೋಯ್ತು ನನಗೆ. ಅವನೊಂದು ಸತಿ ಕೆಲವೊಂದನ್ನು ಗುರುತಿಸ್ದ ಅಂದರೆ ಮುಗೀತು, ಸೂರಿ ಚಿರತೆ ಥರ ಬಡ್ದು ಎಳ್ಕೊಂಡ್ಬಿಡ್ತಾನೆ.
ಹ್ಮ್ ಹ್ಮ್
ಇದ್ಯಾವುದೋ ಹಾಡು ಮಾಡ್ಬೇಕಾದ್ರೆ ಈ ಖಾಲಿ ಕ್ವಾರ್ಟರ್ ಅದಲ್ಲಿ ಅಲ್ಲಿ ಆಗುತ್ತೋ ಬಿಡುತ್ತೋ ನಂಗೆ ಡೌಟ್ ಇತ್ತು.
ಹ್ಮ್ ಹ್ಮ್
ಸೂರಿ ನೆತ್ತಿಲ್ಲಿ ಹಾಕ್ಬಿಡೋಣ ಅಂತ ಸೌಂದರ್ಯ ಅವತ್ತೊಂದು ಮಾಡಿದ್ರಿ ಅಂತೇಳಿ ಹರಿಕೃಷ್ಣಂಗೆ ಹೇಳಿ ಇದನ್ನ ಫುಲ್ ತಿದ್ದಿ ನೀವು ಆ ಸಾನೆಟ್ನ, ಇದರಲ್ಲಿ ಫಿಲ್ಮಲ್ಲಿ ಹಿಂಗೆ ಹಿಂಗೆ ಆಗುತ್ತೆ, ಚರಿತ್ರೆ ಹಿಂಗಿದೆ ಆ ಹುಡುಗಿದು, ಕತ್ಲು ಬದುಕು, ಇದ್ರ ಮೇಲೆ ಏನೋ ಮಾಡ್ರಿ ಅಂತ ಹೇಳ್ದ.
ಹ್ಮ್ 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 ಹ್ಮ್
ಅದು ಇಲ್ಲಿ ರೆಕಾರ್ಡ್ ಆಗಿದ್ದು, ಅರವಿಂದ್ ಸ್ಟುಡಿಯೋ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಪ್ರವೀಣ್ ಅಂತ ತಬಲಾ ಗಿಬ್ಲಾ ಎಲ್ಲ ರೆಡಿ ಮಾಡಿಕೊಟ್ಟವರು.
ಓಕೆ. ಹ್ಮ್
ನಾನು ಚೆನ್ನಾಗಿ ನೆನಪಿದೆ, ಇದು ಸೂರಿ, ನಾನು ಹರಿಕೃಷ್ಣ, ನಾನು ಹರಿ ಹಿಂಗೆ ನಿಂತಿದ್ರು.
ಹ್ಮ್ ಹ್ಮ್
ಆ ತಬಲಾ ಮಿಕ್ಸ್ ಆಗಿದೆ ಬನ್ನಿ ಕೇಳಿ ಅಂತ ಹರಿ ಕರೆದಾಗ ನಾನು ಸೂರಿ ಹೋಗಿದ್ವಿ.
ಹ್ಮ್
ಅದು ಬಂತು ತಬಲಾ ಜೊತೆಗೆ. ಅಯ್ಯಯ್ಯಪ್ಪ, ನಾವು ಮಾಡಿದ
ಹೌದಾ?
ಏನೋ ಇದೆ ಸೂರಿ, ಇದು ತಾಣೆ ಗೊತ್ತಾಗ್ತಿಲ್ಲ. Thanks ಹೇಳಿದೆ ನನ್ನ ಸೂರಿಗೆ, ಯಾಕಂದ್ರೆ ಅವನು ಹಠಕ್ಕಾಗಿದ್ದು ಅದು, ನಾನು ಮತ್ತೆ ತಿರ್ಗಾ ಏನೇನೋ ಮಾಡೋಣ ಅಂತ.
ಹ್ಮ್ ಹೌದು. ಹ್ಮ್
ಬಟ್ ಅವ್ ಸೂರಿ ಒಂದು ಸ್ವಲ್ಪ ಸೀರಿಯಸ್ ಗೇರಲ್ಲಿ ಹೋಗ್ಬಿಟ್ಟಿದ್ದ, ಹಿಂಗೆ ಇರ್ಬೇಕು ಹಾಡು ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್.
ಸರಿನಪ್ಪ ಅಂಥೇಳಿ ಆ ಸಾನೆಟ್ನ ಅಲ್ಲಿಗೆ ಅಡಾಪ್ಟ್ ಮಾಡಿದ್ದು. ಅದು ಕಂಪ್ಲೀಟ್ ಬೆಂಗಳೂರಲ್ಲಿ ಆಗಿದ್ದು.
ಬಿಗ್ ಬಾಸ್ಗೆ ಒಂದು ಸಾಂಗ್ ಬರ್ದಿದ್ರಿ ಸರ್ ನೀವು.
ಮನೇಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲ್ಗೌರೆ.
ಈಗ ಆ ಸಾಂಗ್ ಚೇಂಜ್ ಆಗಿದೆ ಬಿಗ್ ಬಾಸ್. ಆ ಸಾಂಗ್ ಹುಟ್ಟಿದ್ದೆಲ್ಲಿ, ಯಾವಾಗ ಬರ್ದಿದ್ದು, ಅದು ಹಾಡು ಹುಟ್ಟಿದ ಸಮಯ ಹೇಳ್ಬೋದಾ? ಒಂಟಿ ಮನೆ.
ರಾಘವೇಂದ್ರ ಹುಣಸೂರು ಮುಂಬೈನಲ್ಲಿ, ನಮ್ಮ ಮುಂಬೈಗೆ ಶಿಫ್ಟ್ ಆಗಿದ್ದ ಟೈಮ್ ಅವಾಗ.
ಹ್ಮ್
ಅಲ್ಲಿ ಏನೋ ಕಾರಣಕ್ಕೆ ನನ್ನ ಹುಡ್ಕೊಂಬಂದಿದ್ದ ಅವನು.
ಹ್ಮ್
ಆಹಾ, ನಮ್ಮ ಊರಿಂದ ಯಾರೋ ಬಂದಿದ್ದಾನೆ ಅಂತ ನಾವು ಟೀ ಕಾಫಿ ಎಲ್ಲ ಕುಡಿಸಿ ಅದೆಲ್ಲ ಆಗಿ ಎಂಡಲ್ಲಿ ಇಂಥದ್ದೊಂದೇನೋ ನಾವು ಕನ್ನಡಕ್ಕೆ ತೊಗೊಂಡು ಹೋಗ್ತಿದ್ದೀವಿ ಕಾರ್ಯಕ್ರಮನ.
ಹ್ಮ್
ನೆಕ್ಸ್ಟ್ ಮೀಟಿಂಗು ಪರಮೇಶ್ವರ್ ಕುಂತ್ಕಲ್ ಸಾಹೇಬರು, ರಾಘವೇಂದ್ರ ಹುಣಸೂರು ಸಾಹೇಬರು ಇಬ್ಬರು ಆ ಕಾರ್ಯಕ್ರಮಕ್ಕೆ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು.
ಅವರ ಒಂದು ಮೀಟಿಂಗ್ ಅದು ಚೆನ್ನಾಗಿ ನೆನಪಿದೆ ನನಗೆ.
ಹ್ಮ್
ಇಮ್ರಾನ್ ಸರ್ದಾರಿಯಾ ಅವನು ಬಂದಿದ್ದ.
ಹ್ಮ್
ಆ ಹಿಂದಿ ವರ್ಷನ್ ಏನೋ ಪ್ಲೇ ಆಗ್ತಾಯಿತ್ತು, ನನಗೆ ಹಾಗೆಲ್ಲ ಟ್ರಾನ್ಸ್ಲೇಷನ್ ಮಾಡೋಕ್ಕೆ ಬರಲ್ಲ, ತಾತ್ಪರ್ಯ ಹೇಳಿ ನಾನೇನೋ ಮಾಡ್ತೀನಿ ಅಂದ್ಬಿಟ್ಟು ಒಂದು ಕೋಣೆಯಲ್ಲಿ ಬರೆದು ವಿಜಯ್ ಪ್ರಕಾಶ್ ಅವಾಗ ಮುಂಬೈಲಿ ಹಾಡಿ ಕಳಿಸ್ತಾ ಇದ್ರು.
ಹ್ಮ್
ಅವರು ಹಾಡಿದ ನೆನಪಿದೆ.
ಆ ಸಾಲು ಹೇಳ್ಬೋದು ಸರ್?
ಅದು
ಒಂಟಿ ಮನೆಯಲ್ಲಿ
ಒಂಟಿ ಮನೇಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲಗವ್ರೆ,
ದೊಡ್ಡ ದೊಡ್ಡ ಬದುಕೋದು ಅವರು
ಅವರು ನೋಡೋರು ನಾವು, ಊರೆಲ್ಲ ಕ್ಯಾಮ್ರಾ ಮಡಗವ್ರೆ.
ಊರು.
ಅವಾಗ ಬಿಗ್ ಬಾಸ್ ಅಂದರೆ ನನಗದು ಅರ್ಥವೇ ಆಗಿರಲಿಲ್ಲ.
ಹ್ಞೂ
ನಾನು ವೆಸ್ಟರ್ನ್ ಕಾರ್ಯಕ್ರಮಗಳನ್ನು ನೋಡಿರಲಿಲ್ಲ, ಮುಂಬೈ ಕಾರ್ಯಕ್ರಮಗಳನ್ನು ಜಾಸ್ತಿ ನೋಡಿರಲಿಲ್ಲ.
ಹ್ಞೂ
ಅಲ್ಲೇ ಒಂದು 20-20 ನಿಮಿಷ ನೋಡಿ, ಓ ಹೋ ಹೋ ಹಿಂಗೆ ಇವ್ರಿವ್ರಿಗೆ ಕಿತ್ತಾಡ್ಕೊಂಡು ಇದು ಯಾರು ಬರೀದಿರೋ ಸ್ಕ್ರಿಪ್ಟ್ ಥರ ರಿವೀಲ್ ಆಗ್ತಾ ಹೋಗುತ್ತೆ, ಒಬ್ಬ ಅದಕ್ಕೆ ಕಾಮೆಂಟ್ ಹಾಕ್ತಾ ಹೋಗ್ತಾನೆ, ಓ ಹಿಂಗ ಇದು ತಡಿ ಅಂತ ಹೇಳ್ಬಿಟ್ಟು ಮಾಡಿದ ಹಾಡು.
ಹ್ಞೂ ಹ್ಞೂ
ಅದು ನಂಗೆ ತುಂಬ ಇಷ್ಟದ್ದು. ಕೊನೆ ಮೂಮೆಂಟಲ್ಲಿ ಹೌದು ಸ್ವಾಮಿ ಅಂತ ಸೇರಿಸಿದ್ದು.
ಹೌದು.
ಅದು ಮೊನ್ನೆ ಮೊನ್ನೆ ತನಕ ಅದನ್ನು ಪ್ಲೇ ಮಾಡ್ತಾನೆ ಇದ್ರು, ಅಷ್ಟು ಇಷ್ಟಪಟ್ಟರು ಜನ.
ಹ್ಞೂ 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 ಸೂಪರ್.
ಅದು ಆ ಕಾರ್ಯಕ್ರಮದ ಒಂದು ನೀಟಾಗಿ ಅದಕ್ಕೊಂದು ಕವರ್ ಪೇಜ್ ಥರ ವರ್ಕ್ ಆಯ್ತು ಆ ಹಾಡು.
ಹ್ಞೂ
ನಮ್ಗೆ ತುಂಬ ಚೆನ್ನಾಗಿ ಹಾಡಿದ್ದಾರೆ ವಿಜಯ್ ಸರ್.
ಹೌದು. ನಿಮ್ಮದು ಮತ್ತು ಮ್ಯೂಸಿಕ್ ಡೈರೆಕ್ಟರ್ಸು ಅಥವಾ ಸಿಂಗರ್ಸ್ ಕಾಂಬಿನೇಷನ್ ಹೇಳ್ತೀನಿ, ಆವಾಗ ಅದು ಯಾವ ಸಾಂಗು ನಿಮಗೆ ನೆನಪಿಗೆ ಬರುತ್ತೆ ಇಮಿಡಿಯೇಟ್ ಆಗಿ ಅಂತ? ಭಟ್ರು ಮತ್ತು ರಘು ದೀಕ್ಷಿತ್.
ನಾನೊಂದು ಹಾಡು ಹೇಳಿದ್ರು ಅವರು, ನೀನೇ ಹೇಳು ಮಂಕುತಿಮ್ಮ,
ಹ್ಞೂ ಹ್ಞೂ ಪಂಚತಂತ್ರ.
ಗೆಲ್ಲುವರು ಯಾರಿಲ್ಲಿ?
ಹಾಂ ಹಾಂ ಓ ಸೂಪರ್.
ಅದು ನಂಗೆ ತುಂಬ ಇಷ್ಟ.
ನಂಗೆ ಇನ್ನೂ ಒಂದು ಸಾಂಗ್ ಇಷ್ಟ, ಏಪ್ರಿಲ್ನ ಹಿಮಬಿಂದು ಅಂತ ಒಂದು ಸಿನಿಮಾಗೆ ಬರೀತೀರ ನೀವು.
ಹ್ಞೂ ಹ್ಞೂ
ಇದುವರೆಗೂ ಬದುಕಿದ್ದಲ್ಲ ಬದುಕು ಅಂತ ಅನ್ನಿಸ್ತಿಲ್ಲ, ಜೀವಕ್ಕೆ ಏನೋ ಸಾಲ್ತಿಲ್ಲ.
ಹ್ಞೂ ಈ 50-60 ಆದವ್ರ ಕಥೆ, ಆ ನಿರ್ದೇಶಕರು ಅವಾಗ ಅವಾಗ ಸಿಗ್ತಿರ್ತಾರೆ.
ಹಾಂ ಹೌದು ಹೌದು ಹೌದು, ತುಂಬ ಚೆನ್ನಾಗಿ ಹಾಡಿದ್ದಾರೆ.
ಚೆನ್ನಾಗಿ ಹಾಡಿದ್ದಾರೆ ಅದು. ಹೌದು. ಹ್ಞೂ
ಸಾಂಗ್ ಲಿರಿಕ್ಸು ಚೆನ್ನಾಗಿದೆ ಸರ್, ಯಾರೋ ಭಟ್ರು ಅಂತ ಬರೆದಿರೋದು, ಒಳ್ಳೆ ಸಾಂಗ್ ಬರೆದಿದ್ದಾರೆ.
ಹ್ಞೂ
<laughs> ಯೋಗರಾಜ್ ಭಟ್ ಅಂತ ಒಬ್ಬರು ಲಿರಿಸಿಸ್ಟ್ ಇದ್ದಾರೆ, ಅವರು ಮತ್ತೆ ವಾಸುಕಿ ವೈಭವ್ ಕಾಂಬಿನೇಷನ್ ಯಾವ್ದಾದ್ರು ಸಾಂಗ್ ನೆನಪಿದೆಯಾ?
ಒಂದು ರಿಷಬ್ ಶೆಟ್ಟಿ ನಾಯಕ್ ನಟ ಆಗಿರೋದು, ನಾನೇ ಆಡಿಯೋ ರಿಲೀಸ್ಗೆಲ್ಲ ಹೋಗಿದ್ದೆ, ಅದು ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ತಾನೆ ಇದ್ದ ಅವನು.
ಹೌದು, ನನಗೂ ಸಖತ್ ಇಷ್ಟ ಆ ಸಾಂಗು. ನಾನು ಹೇಳ್ಬಿಡ್ಲಾ ಅಥವಾ ಹೇಳ್ತೀರಾ?
ಹ್ಞೂ, ನೀನು ಹೇಳ್ಬಿಡು, ಫಸ್ಟ್ ಲೈನ್ ಹೇಳಿದ್ರೆ ಕಂಟಿನ್ಯೂಷನ್ ಹೇಳ್ತೀನಿ.
ಕಾಸು ಕರ್ಗ ಗಂಟ ಕೆಲ್ಸ ಮುಗಿಯೋ ಗಂಟ,
ಹ್ಞೂ ಹ್ಞೂ
ಕೆಲ್ಸ ಕೆಡುವ ಗಂಟ.
ಅದರಲ್ಲಿ ಒಂದು ಲೈನ್ ಬರುತ್ತೆ, ಎಲ್ಲಾನು ನಶ್ವರ ಹಂಗಂತ ಕಾಸು ಮಾಡದೆ ಇರ್ತಾರ,
ಇಲ್ಲಿ ಒಳ್ಳೆ ದಾರಿ 108 ಇರ್ತವೆ,
ಆದರೂ ಕಳ್ಳದಾರಿ ಕಡೆಗೆ ಕಾಲು ಓಡ್ತವೆ,
ಕಳ್ಳದಾರಿ ಹೋಯ್ತವೆ,
ಕಾಲು ಇಟ್ಟ ಕಡೆಯಲ್ಲ.
ಏನೂ ಉಳ್ಸಲ್ಲ.
ಇನ್ನೆಂಥ ಬೇವರ್ಸಿ ಇರ್ಬೇಡ ಮನ್ಸ.
ಈ ಹಾಡು ನಾನು ಹಾಕೊಂಡು ಹಾಕೊಂಡು ಕೇಳೋಕ್ಕೆ ನನ್ನ ಹೆಂಡತಿ ಬೈಯೋಕ್ಕೆ, ಅವ್ನ ಮಗ ಇದ್ದಾನೆ, ಅವ್ನು ಬರೀ ಬೇವರ್ಸಿ ಮನುಷ್ಯ ಅಂತಾನೆ, ಯಾಕೆ ಹಾಕ್ತೀನಿ ಅವ್ರು ಹೋದ್ಮೇಲೆ ಹಾಕೋ, ಸ್ಕೂಲ್ಗೆ ಹೋದ್ಮೇಲೆ ಹಾಕೋ ಅಂತ. ಬೆಳಗ್ಗೆ ಎದ್ರೆ ಇದು ಸುಪ್ರಭಾತ ನಮ್ಮ ಮನೇಲಿ. ಭಟ್ರು ಮತ್ತು ಹುಚ್ಚ ವೆಂಕಟ್ ಇಬ್ಬರು ತುಂಬ ತಲೆ ಸರಿ ಇರೋ ವ್ಯಕ್ತಿಗಳು ಮಾಡಿರೋ ಹಾಡು.
ಹುಟ್ಟಿದ ಊರು ತುಂಬ ಕಾಮನ್ ಕಂಡೀಷನ್ ನಮ್ಮದು. ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ
ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ.
ಅದ್ರಲ್ಲಿ ನಿಜವಾಗ್ಲೂ ನೀವು ಎಷ್ಟೊಂದು ಜನರನ್ನ ಕೆಣಕ್ ಬಿಟ್ಟಿದ್ದೀರಾ ಸರ್ ನೀವು.
ಹೇಗೆ
ತುಂಬ ಜನ ಕೆಲಸ ಬಿಟ್ಟು ಆಯ್ತಪ್ಪ ಅಟ್ಲೀಸ್ಟ್ ಲ್ಯಾಂಡ್ಗಾದ್ರೂ ಇನ್ವೆಸ್ಟ್ ಮಾಡ್ತೀನಿ ನಮ್ಮೂರಲ್ಲಿ ಅಂತೆಲ್ಲ ಇನ್ವೆಸ್ಟ್ ಮಾಡಿದಾರೆ, ಲೋನ್ಗಳು ತೊಗೊಂಡ ಸಾಂಗ್ ಕೇಳಿ.
ಅದು ಹುಚ್ಚ ವೆಂಕಟ್ ತಾಕತ್ತದು. ಅದು ಆ ಅವರ ಮಾನಸಿಕ ಸ್ಥಿತಿ ಬಗ್ಗೆ ನನಗೆ ನಿಮ್ಹಾನ್ಸಲ್ಲಿ ಯಾರೋ ಹೇಳಿದರು, ಉದ್ಯಮದಲ್ಲಿ ಇಷ್ಟೆಲ್ಲ ಜನ ಇದ್ದೀರಲ್ಲ ಅಂತ. ನಾನು ನನ್ನ ಕೈ ಇದು ವಾಲಿಬಾಲ್ ಆಡೋಕ್ಕೆ ಹೋಗಿ ಏನೋ ಆಗಿದ್ದನ್ನು ಸ್ಕ್ಯಾನ್ ಮಾಡ್ಸೋಕೆ ಹೋದಾಗ ಹೇಳಿದರು ನನಗೆ.
ಹ್ಮ್ ಹ್ಮ್
ಬರ್ತಾ ಇದ್ದೆ, ಮತ್ತೊಂದು 5-6 ತಿಂಗಳಾಗಿತ್ತು ಆ ಹಾಡು ರಿಲೀಸ್ ಮಾಡಿ.
ಹ್ಮ್
ವೀರ್ ಸಮರ್ಥ ಅದ್ಭುತವಾಗೂ ಹಾಡಿದ್ರು ಅದನ್ನ.
ಹಾಡಿದ್ರು, ಹೌದು.
ಬಟ್ ಅದರಲ್ಲಿ ಒಂದು ಕಾಮನ್ನೆಸ್ ಸೇರಿಸ್ಬೇಕು ಅಂದರೆ ಯಾರು ಹಾಡಬೇಕು?
ಹ್ಮ್
ನಾನು ಹಾಡಿದ್ರಂತೂ ಅದನ್ನ ಪ್ಲೇ ಮಾಡಿರೋ ರೇಡಿಯೋ ಚಾನೆಲ್ ಎಲ್ಲ ಬಂದಾಗ್ಬಿಡ್ತವೆ,
<laughs> ಹೌದು.
ಅದು ಹಾಡಾಗಿ ಉಳಿಯಲ್ಲ.
ಹ್ಮ್ ಹ್ಮ್
ಹಾಗೆ ಹಾಡನ್ನ ಏನೋ ಒಂದು ಮಾಡ್ಬೋದಲ್ಲ, ಒಂದು ಒಬ್ಬ ಕಾಮನ್ ಮನುಷ್ಯನ ಕಿವಿ ಪಕ್ಕ ಹೋಗಿ ಹೇಳೋದಂಗೆ ಇರಬೇಕು ಅದು.
ಹ್ಮ್ ಹೌದು.
ವೀರ್ ಸಮರ್ಥ ಅದ್ಭುತ ಗಾಯಕ, ಅವರಿಗೆ ಇದನ್ನ ಹೇಳಿದೆ.
ಹ್ಮ್ ಹ್ಮ್
ನಮಗೂ ಗೊತ್ತಾಗೋಲ್ದ್ರಿ, ಏನು ಮಾಡೋದು, ಯಾರು ನಿಮ್ಹಾನ್ಸಲ್ಲಿ ಹೇಳಿದ್ರಲ್ಲ ನೀವು ಉದ್ಯಮದವ್ರು ಏನಾದ್ರು ಸ್ವಲ್ಪ ಕಾಳಜಿ ತಗೊಳ್ಳಿ ಅವರಿಗೆ.
ಹ್ಮ್
ನಾನು ನಮ್ಮ ಅಯೋಗ್ಯ ಮಹೇಶ್ ಅವನನ್ನು ಹಿಡಿದು, ಅವನು ಸರ್ವಾಂತರ್ಯಾಮಿ, ಅವನು ಎಲ್ಲ ಕಡೆ ಕೆಲಸ ಮಾಡಿದವನು, ಅವ್ರ ಹತ್ರ ಕೆಲಸ ಮಾಡಿದ್ನಂತೆ.
ಹ್ಮ್ ಹೌದು. ಹ್ಮ್ ಹ್ಮ್
ಫೋನಿಗೆ ಸಿಕ್ಕರು, ವೆಂಕಟಪ್ಪ ಬನ್ನಿರಿ ಒಂದು ಹಾಡು ಹಾಡಿಸ್ತೀನಿ ನಿಮ್ಮ ಕೈಲಿ ಅಂತ. ಒಂದು ಗೌರವಧನ ಇಟ್ಕೊಂಡು ಎಲ್ಲರಿಗೂ ಏನಿದು ಯಾಕೆ, ತುಂಬ ಜನ ಏನೋ ಮಾಡೋಕೆ ಹೋದ್ರೂ ಬೈಸ್ಕೋಬೇಕ್ರಿ.
ಸೂಪರ್. ಹ್ಮ್
ಅದೊಂದು ಕಾಲ ಶುರು ಆಗೋಯ್ತು ಒಂದು 8-10 ವರ್ಷದಿಂದ.
ಹ್ಮ್ ಹ್ಮ್
ಅದು ತೀವ್ರ ಅಪೋಸಿಷನ್ನು, ಯಾರ್ಯಾರು ಅಪೋಸ್ ಮಾಡ್ತಾರೆ ಎಲ್ಲರ ಪಕ್ಕದಲ್ಲೇ ಹಾಡು ವೆಂಕಟಪ್ಪ ಅಂತ ಬಿಟ್ಟ ಊಟಿ ಇದಾವು ಅಂತ ಶುರು ಆಯಿತು.
ಹ್ಮ್ ಬಟ್
ಅದನ್ನು ಒಂದೊಂದೇ ಸಾಲು ಜೋಡಿಸಿ ಏನೇನೋ ಮಾಡಿ 1.5 ವರ್ಷ 1.5 ದಿನದ ಪರಿಶ್ರಮದ ನಂತರ ಹಾಡನ್ನು ಆಚೆ ಬಿಡಲಾಯಿತು.
ಹ್ಮ್ ಇಲ್ಲ, ಸೂಪರ್ ಹಿಟ್ ಸಾಂಗ್.
ಅದು ಸಡನ್ನಾಗಿ ಕಿವಿ ಪಕ್ಕ ಹೋಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಹಂಗೆ ಇರ್ತವೆ.
ಹ್ಮ್ ಬಟ್ ನಿಮಗೆ ಗೊತ್ತಿದೆ ಅಲ್ವಾ ಸರ್ ನೀವು ಹಾಡಬಾರ್ದು ಅಂತ? ಹ್ಮ್.
ತುಂಬ ಕಾಳಜಿ ಇದೆ ನಂಗೆ ಕೇಳೋದ್ರ ಬಗ್ಗೆ.
<laughs>
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.